ವೀಕ್ಷಕರ News four ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಆ, ಕರ್ನಾಟಕದಲ್ಲಿ ಅಜಿತ್ ಪವಾರ್ ಯಾರಾಗ್ತಾರೆ, ಸಿಂಧೆ ಯಾರಾಗ್ತಾರೆ, ಈ ಪ್ರಶ್ನೆಗಳು ಹಲವು ದಿನಗಳಿಂದ ಎಲ್ಲರನ್ನೂ ಕಾಡ್ತಾ ಇತ್ತು. ಯಾರಾದರೂ ಅಜಿತ್ ಪವಾರ್ ಇದ್ದಾರೆ, ಅವರು ಸತೀಶ್ ಜಾರಕಿಹೊಳಿ ಅಥವಾ ಇನ್ನೊಬ್ರು, ಮಗದೊಬ್ರು, ಮತ್ತೊಬ್ರು ಅಂತೆಲ್ಲ ಚರ್ಚೆಗಳ ಮೇಲೆ ಚರ್ಚೆ ನಡೀತಾ ಇತ್ತು. ಆದರೆ ಇವತ್ತು ಅಜಿತ್ ಪವಾರ್ ಯಾರು ಅಂತ, ನಿಜವಾದ ಅಜಿತ್ ಪವಾರ್ ಯಾರು, ಯಾರು ಅಜಿತ್ ಪವಾರ್ ಆಗ್ತಾರೆ, ಯಾರು ನಲವತ್ತೈವತ್ತು ಜನ ಎಮ್ ಎಲ್ ಎಗಳನ್ನು ಕರ್ಕೊಂಡು ಕಾಂಗ್ರೆಸ್ಸಿಂದ ಹೊರಗಡೆ ಹೋಗ್ತಾರೆ ಅನ್ನೋ ವಿಚಾರ ರಿವೀಲ್ ಆಗ್ತಾ ಇದೆ. ಸೊ ಯಾರವ್ರಾಗಾದ್ರೆ, ಯಾರಿಲ್ಲಿ ಅಜಿತ್ ಪವಾರ್ ಆಗ್ತಾರೆ, ಯಾರು ಕಾಂಗ್ರೆಸ್ನ ಬಿಟ್ಟೋಗಿ ಮುಖ್ಯಮಂತ್ರಿ ಆಗ್ತಾರೆ, ಎಲ್ಲವನ್ನ ನಾನು ನಿಮ್ಮ ಮುಂದಿಡ್ತಾ ಹೋಗ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಕಾಂಗ್ರೆಸ್ಸಲ್ಲಿ ಯಾರಿಲ್ಲಿ ಕರ್ನಾಟಕದ ಕಾಂಗ್ರೆಸ್ಸಲ್ಲಿ ಅಜಿತ್ ಪವಾರ್ ಆಗ್ತಾರೆ, ಯಾರು ಸಿಂಧೆಯಾಗಿ ಹೊರಗಡೆ ಬಂದು ಬಿ ಜೆ ಪಿಯನ್ನು ಸೇರಿ ಮುಖ್ಯಮಂತ್ರಿ ಆಗ್ತಾರೆ, ಈ ಎಲ್ಲ ಚರ್ಚೆಗಳು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಂದಿನಿಂದ ಇಲ್ಲಿಯವರೆಗೆ ನಡೀತಾನೆ ಇದೆ. ಆದರೆ ಇದುವರೆಗೆ ಯಾರು ಇಂಥವರೇ ಕನ್ಫರ್ಮ್ ಆಗಿ ಅಜಿತ್ ಪವಾರ್ ಆಗ್ತಾರೆ ಅಂತ ಹೇಳಲಿಕ್ಕಾಗಿರಲಿಲ್ಲ. ಪ್ರತಿ ಬಾರಿ ಅಂದಾಜಲ್ಲಿ ಹೇಳ್ತಿದ್ರು. ಆದರೆ ಆದರೆ ನಿನ್ನೆ ಬಿ ಜೆ ಪಿಯ ಶಾಸಕರೇ ಅವರ ಹೆಸರು ರಿವೀಲ್ ಮಾಡಿದ್ದಾರೆ, ಇವರೇ ಇಲ್ಲಿ ಅಜಿತ್ ಪವಾರ್ ಆಗ್ತಾರೆ. ಸುಮಾರು ನಲವತ್ತು ಜನ ಎಮ್ ಎಲ್ ಎಗಳ ಜೊತೆ ಕಾ ಬಿ ಜೆ ಪಿಗೆ ಬರಲಿಕ್ಕೆ, ಕಾಂಗ್ರೆಸ್ನ ಬಿಟ್ಟು ಬಿ ಜೆ ಪಿ ಬರಲಿಕ್ಕೆ ರೆಡಿಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಎಸ್, ಹಾಗಾದ್ರೆ ಅವ್ರು ಯಾರು ಅಂದರೆ ಅದು ಬೇರೆ ಯಾರು ಅಲ್ಲ, the great ಬಂಡೆ ಅಂತಲೇ ಕರಿತಕ್ಕಂಥ one and only Shivakumar, D K Shivakumar ಅವರು, ಡಿ ಕೆ she ಅವರು ಅಜಿತ್ ಪವಾರ್ ಆಗ್ತಾರೆ, ಸಿಂಧೆ ಆಗ್ತಾರೆ. ಕರ್ನಾಟಕದಲ್ಲಿ ಸುಮಾರು ನಲವತ್ತು ಜನ ಶಾಸಕರನ್ನು ಸೇರಿಸ್ಕೊಂಡು ಕಾಂಗ್ರೆಸ್ ಬಿಟ್ಟು ಭಾರತೀಯ ಜನತಾ ಪಕ್ಷವನ್ನು ಸೇರ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಹಾಗಾದ್ರೆ ಯಾಕೆ, ಯಾವ ಕಾರಣಕ್ಕೆ ಡಿ ಕೆ ಶಿವಕುಮಾರ್ ಹೋಗ್ತಾರೆ? ಅವರು ಜೈಲಿಗೆ ಹಾಕಿದಾಗಲೇ ಬಿಜೆಪಿಗೆ ಹೋಗಲಿಲ್ಲ, ಬಿಜೆಪಿ ಬನ್ನಿ ಒತ್ತಾಯವನ್ನು ಮಾಡಿದಾಗಲೇ ಹೋಗಲಿಲ್ಲ. ಬಟ್ ಈಗ ಅವರೇ ಅವ್ರ ಮನೆ ಹತ್ರಕ್ಕೆ ಹೋಗಿ ನನ್ನನ್ನು ಬಿಜೆಪಿ ಸೇರಿಸ್ಕೊಳ್ಳಿ ಅಂತ ಹೇಳ್ತಿದ್ದಾರೆ, ನಾನು ನಲವತ್ತು ಜನರೊಂದಿಗೆ ಬರ್ತೀನಿ, ನನ್ನ ಮುಖ್ಯಮಂತ್ರಿ ಮಾಡಿ ಅಂತ ಕೇಳ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಯಾಕೆ ಕರ್ನಾಟಕದ ಕಾಂಗ್ರೆಸ್ಸಲ್ಲಿ ಕಾಂಗ್ರೆಸ್ಸಲ್ಲೇ ಅವ್ರನ್ನ ಮುಖ್ಯಮಂತ್ರಿ ಮಾಡ್ತಾರಲ್ಲ, ಕಾಂಗ್ರೆಸ್ಸಲ್ಲಿ ಎಲ್ಲ ಪವರ್ನ ಅವ್ರಿಗೆ ಕೊಡ್ತಾ ಇದೆಯಲ್ಲ ಕಾಂಗ್ರೆಸ್ ಅಂತ ಅಂದರೆ, ಈ ಒಂದು ಕಾರಣಕ್ಕಾಗಿ ಅವರು ಭಾರತೀಯ ಕಾಂಗ್ರೆಸ್ಸನ್ನು ಬಿಟ್ಟು ಭಾರತೀಯ ಜನತಾ ಪಕ್ಷವನ್ನು ಸೇರ್ತಾರೆ ಅಂತ ಹೇಳಲಾಗ್ತಾ ಇದೆ. ಅದ್ಯಾವ್ದು ಕಾರಣ ಅಂದರೆ ಇತ್ತೀಚಿನ ವಾತಾವರಣ. ಇತ್ತೀಚಿನ ವಾತಾವರಣ ಏನಾಗಿದೆ ಅಂದರೆ, ಕಾಂಗ್ರೆಸ್ ಈ ಬಾರಿ ಎಂ ಪಿ ಚುನಾವಣೆಯಲ್ಲಿ ಹೆಚ್ಚು ಸ್ಥಾನವನ್ನು ಗೆಲ್ತಕ್ಕಂಥ ಚಾನ್ಸಸ್ ಇದೆ. ಹೆಚ್ಚು ಸ್ಥಾನವನ್ನು ಗೆದ್ದರೆ ಕೆ ಪಿ ಸಿ ಸಿ ಅಧ್ಯಕ್ಷ ಅಧ್ಯಕ್ಷ ಖುಷಿ ಪಡಬೇಕಲ್ವಾ? ಅದಕ್ಕೆ ಯಾಕೆ ಅವರು ಕಾಂಗ್ರೆಸ್ ಬಿಡುವಂಥ ಯೋಚನೆಯನ್ನು ಮಾಡಬೇಕು ಅಂತಂದರೆ, ಈಗಾಗಲೇ ಎಲ್ಲ ಕಡೆ ರಿವೀಲ್ ಆಗ್ತಾ ಇದೆ ವಿಷಯ ಏನಂತಂದರೆ, ಹೆಚ್ಚು ಸ್ಥಾನವನ್ನು ಗೆದ್ದರೆ, ಹೆಚ್ಚು ಎಂ ಪಿಗಳನ್ನು ಕರ್ನಾಟಕದಿಂದ ಗೆಲ್ಲಿಸಿ ಕಳಿಸಿದ್ರೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಐದು ವರ್ಷ ಇರ್ತಾರೆ. ಐದು ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರ್ತಾರೆ. ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಚೇಂಜ್ ಆಗಲ್ಲ ಅಂತ ಹೇಳಲಾಗ್ತಾ ಇದೆ. ಇದು ಸತ್ಯ ಕೂಡ. ಕರ್ನಾಟಕದಲ್ಲಿ ಇತ್ತೀಚಿನ ಇದನ್ನು ನೋಡಿದರೆ, ಈ ಒಂದು ಎಂ ಪಿ ಚುನಾವಣೆಯ ವಾತಾವರಣವನ್ನು ನೋಡಿದರೆ, ನೂರಕ್ಕೆ ನೂರು ಕಾಂಗ್ರೆಸ್ ಇಲ್ಲಿ ಹೆಚ್ಚು ಸ್ಥಾನವನ್ನು ಗೆಲ್ಲುತ್ತೆ. ಹೆಚ್ಚು ಸ್ಥಾನವನ್ನು ಗೆದ್ರೆ ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಚೇಂಜ್ ಆಗಲ್ಲ. ಆ ಕಾರಣಕ್ಕೆ ಡಿ ಕೆ ಶಿವಕುಮಾರ್ ಈಗಾಗಲೇ ಆ ಒಂದು ಯೋಚನೆಯನ್ನು ಮಾಡಿದ್ದಾರೆ. ಏನಂತಂದ್ರೆ ಭಾರತೀಯ ಜನತಾ ಪಕ್ಷವನ್ನ ಬಿ ಸಾರಿ ಕಾಂಗ್ರೆಸ್ ಅನ್ನ ಬಿಟ್ಟು, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನ ಬಿಟ್ಟು ಭಾರತೀಯ ಜನತಾ ಪಕ್ಷವನ್ನ ಸೇರಿ ತನ್ನೊಂದಿಗೆ ತನ್ನ ಹಿಂಬಾಲಕರಾದ ನಲವತ್ತರಿಂದ ಐವತ್ತು ಜನ ಶಾಸಕರನ್ನ ಕರ್ಕೊಂಡು ಅವರು ಬಿಜೆಪಿಗೆ ಹೋಗಿದ್ದೆ ಆದ್ರೆ ಅಲ್ಲಿ ಸರ್ಕಾರವನ್ನು ರಚನೆ ಮಾಡಬಹುದು. ಸರ್ಕಾರ ರಚನೆ ಮಾಡಿದ್ದೆ ಆದ್ರೆ ಸೊ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬಹುದು ಅನ್ನೋ ವಿಚಾರವನ್ನ ಮುಂದಿಟ್ಟಿದ್ದಾರೆ. ಜೊತೆಗೆ ಯಡಿಯೂರಪ್ಪ ಜೊತೆ ಅತ್ಯುತ್ತಮವಾದಂಥ ಸಂಬಂಧವನ್ನು ಹೊಂದಿರತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಅವ್ರ ಮಗನನ್ನು ಉಪಮುಖ್ಯಮಂತ್ರಿ ಮಾಡಿ ಅವರು ಮುಖ್ಯಮಂತ್ರಿ ಆಗ್ಲಿಕ್ಕೆ ತಯಾರಿಯನ್ನು ನಡೆಸ್ತಿದ್ದಾರೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ನನ್ನ ವಿಚಾರ ಒಂದೇನಂದ್ರೆ ಇಲ್ಲಿ ಎಲ್ಲ ಸರಿ ಓಕೆ ಇದು ಆಗಬಹುದು, ಆದರೆ ಜೈಲಿಗೆ ಹಾಕಿದಾಗಲೇ ಶಿವಕುಮಾರ್ ಅವರು ಜೈಲಲ್ಲಿ ಇಟ್ಟಿದ್ರು ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಹೋಗಲಿಲ್ಲ. ಅಂತಹ ಡಿ ಕೆ ಶಿವಕುಮಾರ್ ಅವರು ಈಗ ಅಧಿಕಾರಕ್ಕಾಗಿ ಪಕ್ಷವನ್ನು ಬಿಡ್ತಾರಾ? ಇದನ್ನ ಇದು ಎಷ್ಟು ಸರಿ? ಇದು ನಂಬಬಹುದಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.